ರಾಮುಲು ಆರೋಪಕ್ಕೆ ಪ್ರತಿಕ್ರಿಯೆ ನೀಡಲು ರೆಡ್ಡಿ ನಿರಾಕರಿಸಿದ್ದಾರೆ. ನಾನು ಏನೇ ಇದ್ರೂ ಪಕ್ಷದ ವೇದಿಕೆಯಲ್ಲಿ ಮಾತನಾಡ್ತೇನೆ. ಜನಾರ್ದನ ರೆಡ್ಡಿ ಮತ್ತು ಶ್ರೀರಾಮುಲು ಅವರ ನಡುವಿನ ಆರೋಪ ಪ್ರತ್ಯಾರೋಪ ಮುಂದುವರೆದಿದೆ. ಅವರ ಆರೋಪಕ್ಕೆ ಇವರು ರಿಯಾಕ್ಟ್ ಮಾಡೋದು, ಇವರ ಆರೋಪಕ್ಕೆ ಅವರು ರಿಯಾಕ್ಟ್ ಮಾಡೋದು ನಡೀತಾನೆ ಇದೆ. ಇದೀಗ ಮುಂದುವರೆದು ಒಂದಷ್ಟು ವಿಚಾರಗಳ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡೋದಕ್ಕೆ ಜನಾರ್ದನ ರೆಡ್ಡಿ ಅವರು ನಿರಾಕರಿಸಿದ್ದಾರೆ. ನಾನು ಏನೇ ಇದ್ರೂ ಕೂಡ ಪಕ್ಷದ ವೇದಿಕೆಯಲ್ಲಿ ಮಾತನಾಡ್ತೇನೆ, ವರಿಷ್ಠರು ಸೂಚನೆಯನ್ನ ಕೊಟ್ಟಿದ್ದಾರೆ, ನಾನು ಅಲ್ಲೇ ಮಾತಾಡ್ತೀನಿ. ರಾಮುಲು ಬೆಂಬಲಿಗರು ಎಸ್ಪಿಗೆ ದೂರು ನೀಡಿರುವಂತಹ ವಿಚಾರ. ನಾನು ಸಿಬಿಐನಂತಹ ಕೇಸ್ಗಳನ್ನ ನೋಡಿದ್ದೇನೆ, ಇದೆಲ್ಲ ಯಾವ ಲೆಕ್ಕ, ಇದನ್ನೆಲ್ಲ ನಾನು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ, ಇದಕ್ಕೆಲ್ಲ ಹೆದರಲ್ಲ, ಜಗ್ಗಲ್ಲ, ಬಗ್ಗಲ್ಲ. ರೆಡ್ಡಿ ಮನೆಗೆ ಹೋಗುವ ಗೇಟನ್ನ ಕ್ಲೋಸ್ ಮಾಡಿರುವ ವಿಚಾರದ ಬಗ್ಗೆ ಜನಾರ್ದನ ರೆಡ್ಡಿಯವರು ರಿಯಾಕ್ಟ್ ಮಾಡಿದ್ದಾರೆ. ವಾಸ್ತು ಹೆಸರಲ್ಲಿ ಗೇಟನ್ನ ಕ್ಲೋಸ್ ಮಾಡಿದ್ದಾರಲ್ವಾ, ವಾಸ್ತು ಸರಿ ಇಲ್ಲ ಅಂದಮೇಲೆ ಸರಿ ಮಾಡ್ಕೊಳ್ಳೇಬೇಕಾಗುತ್ತೆ. ಈ ರೀತಿಯಾಗಿ ಮಾರ್ಮಿಕವಾಗಿಯೇ ರಾಮುಲು ಅವರ ಬಗ್ಗೆ ಜನಾರ್ದನ ರೆಡ್ಡಿಯವರು ಮಾತನಾಡಿದ್ದಾರೆ. ಎಸ್ಪಿ ಅವರಿಗೆ ಈಗಾಗಲೇ ಶ್ರೀರಾಮುಲು ಅವರ ಬೆಂಬಲಿಗರು ದೂರನ್ನ ಕೊಟ್ಟಿದ್ದಾರೆ.
ಪಕ್ಷದ ವರಿಷ್ಠ ಯಾವುದೇ ವಿಚಾರದಲ್ಲಿ ಕೂಡ ಪಕ್ಷದ ಚೌಕಟ್ಟಲ್ಲೇ ಮಾತಾಡಬೇಕಂತ ಹೇಳಿರೋ ಕಾರಣ, ಸೊ ನಾವು ಏನು ನಡೆದಿದೆ ಸೊ ಆ ವಿಷಯಗಳು ಮತ್ತೆ ಮತ್ತೆ ಪ್ರಸ್ತಾಪ ಮಾಡೋದು
ಜನಾರ್ದನ ರೆಡ್ಡಿಯವರು ಮಾತನಾಡಿದಂತಹ
ಅಲ್ಲ, ಈಗ ನಿಮ್ಮ ವಿರುದ್ಧ ದೂರು ಕೊಟ್ಟಿದ್ದಾರೆ
ಸರಿ ಕಾಣಿಸಲ್ಲ.
ಅಲ್ಲ ಸರ್, ಈಗ ನಿಮ್ಮ ದೂರು ಕೊಟ್ಟಿದ್ದಾರೆ
ಸರ್ ಈಗ ವಾ- ವಾಲ್ಮೀಕಿ ಸಮುದಾಯದ ಮುಖಂಡರು ಸರ್.
ನೋಡಿ, ಒಂದು ಮಾತು ಹೇಳಿದೆ, ನಾನು ಸಿ ಬಿ ಐ ಪ್ರಕರಣಗಳನ್ನೇ ಎದುರಿಸಿ ಬಂದಿರುವಂಥವ್ನು ನಾನು. ಸೊ ಇದು ಯಾವುದನ್ನು ಕೂಡ ನಾನು ಲೆಕ್ಕ ಇಡಲ್ಲ, ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಪಕ್ಷದ ವರಿಷ್ಠರು ಏನು ಹೇಳ್ತಾರೆ, ಪಕ್ಷದ ಚೌಕಟ್ಟಲ್ಲೇ ನಾನು ಮುಂದೆ ಹೋಗ್ತೀನಿ.
ಸರ್, ಆಸ್ತಿ ವಿಚಾರಕ್ಕೇನೆ ಇದಾಯ್ತು ಅನ್ನೋದು ಅವರು ಕೂಡ ಹೇಳ್ತಾ ಇದ್ದಾರೆ.
ನೋಡಿ, ನಾನು ವಿಷಯಗಳು ಮಾಧ್ಯಮ ಸ್ನೇಹಿತರಿಗೆ ನಾನು ಇಷ್ಟು ಹೇಳ್ತೇನೆ, ಯಾವುದಾದ್ರೂ ಕೂಡ ಯಾವುದು ರಹಸ್ಯವಾಗಿ ಯಾವುದು ಉಳ್ಕೊಳ್ಳಲ್ಲ, ಅರ್ಥ ಆಯ್ತಾ? ನಿಧಾನವಾಗಿ ಕಾಲಕ್ರಮೇಣ ಕೂಡ ಗೊತ್ತಾಗುತ್ತೆ. ಬಟ್ ಏನೇ ಇದ್ರೂ ಕೂಡ ನಾನು ಪಕ್ಷದ ಚೌಕಟ್ಟಲ್ಲಿ ಪಕ್ಷದ ವರಿಷ್ಠರ ಜೊತೆಯಲ್ಲೇ ನಾನು ಎಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡ್ತೀನಿ. ಆಗಲಿ, ದಯಮಾಡಿ ಈ ವಿಷಯ ನಾನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಇದು ಪ್ರಸ್ತಾಪ ಮಾಡೋದಕ್ಕೆ.
ಅಲ್ಲ ಸರ್, ಈಗ ಮನೆ ಕಾಂಪೌಂಡ್ ಹಾಕಿದ್ದಾರೆ ಸರ್, ಮನೆಗೆ ಕಾಂಪೌಂಡ್ ಹಾಕಿದ್ದಾರೆ, ಗೇಟ್ ಹಾಕಿದ್ದಾರೆ, ಗೇಟ್ ಹಾಕಿದ್ದಾರೆ. ಇದು ಎಷ್ಟು ಮಾಡಿ ಸರ್ ಅಂತ, ಯಾಕೆ ನೀವು ಬೆಳೆಸಿರ್ತಕ್ಕಂಥದ್ದು.
ನೋಡಿ, ನಾನು ಒಂದು ನಾನೊಂದು ಮಾತು ಹೇಳಲೆ, ಇವಾಗ ವಾಸ್ತು ಸರಿ ಇಲ್ಲ ಅಂತೇಳಿ ಹೇಳಿದ ಮೇಲೆ ನೀವಾಗಲಿ ನಾನಾಗಲಿ ಕೂಡ ಅದನ್ನು ಸರಿ ಮಾಡ್ಕೊಳ್ಳಬೇಕಲ್ಲ ಅಷ್ಟೆ.
ಕಾಂಪೌಂಡ್ ಹಾಕಿದ್ದಾರೆ ಸರ್, ಮನೆಗೆ ಕಾಂಪೌಂಡ್ ಹಾಕಿದ್ದಾರೆ, ಗೇಟ್ ಹಾಕಿದ್ದಾರೆ, ಗೇಟ್ ಹಾಕಿದ್ದಾರೆ. ಇದು ಎಷ್ಟು ಮಾಡಿ ಸರ್ ಅಂತ, ಯಾಕೆ ನೀವು ಬೆಳೆಸಿರ್ತಕ್ಕಂಥದ್ದು.
ನೋಡಿ, ನಾನು ಒಂದು ನಾನೊಂದು ಮಾತು ಹೇಳಲೆ, ಇವಾಗ ವಾಸ್ತು ಸರಿ ಇಲ್ಲ ಅಂತೇಳಿ ಹೇಳಿದ ಮೇಲೆ ನೀವಾಗಲಿ ನಾನಾಗಲಿ ಕೂಡ ಅದನ್ನು ಸರಿ ಮಾಡ್ಕೊಳ್ಳಬೇಕಲ್ಲ ಅಷ್ಟೆ.
ಕಾಂಪೌಂಡ್ ಹಾಕಿದ್ದಾರೆ.
ರೆಡ್ಡಿ ರಾಮುಲು ಕಿತ್ತಾಟದ ಬಳಿಕ ಬೆಂಬಲಿಗರ ಸರದಿ ಈಗ ಶುರುವಾಗಿದೆ. ಒಂದು ಕಡೆ ರೆಡ್ಡಿ ಅವರ ಬೆಂಬಲಿಗರು, ಮತ್ತೊಂದು ಕಡೆ ರಾಮುಲು ಅವರ ಬೆಂಬಲಿಗರ ನಡುವೆ ಕಿತ್ತಾಟ ಜೋರಾಗಿ ನಡೀತಾ ಇದೆ. ಸುದ್ದಿಗೋಷ್ಠಿಯನ್ನ ಮಾಡಿ ಬೆಂಬಲಿಗರಿಂದ ಪರಸ್ಪರ ಆರೋಪ ಪ್ರತ್ಯಾರೋಪ. ರೆಡ್ಡಿ ವಿರುದ್ಧ ರಾಮುಲು ಬೆಂಬಲಿಗರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಿಮ್ಮಿಂದ ರಾಮುಲು ಬೆಳೆದಿದ್ದಾರಾ ಅಥವಾ ನೀವು ಬೆಳೆದಿದ್ದೀರಾ? ವಾಲ್ಮೀಕಿ ಸಮುದಾಯದ ಎರಡು ಬಣದಿಂದ ಸುದ್ದಿಗೋಷ್ಠಿ ನಡೆದಿದೆ. ಅವರ ಪರವಾಗಿ ಒಂದು ಬಣ, ಇವರ ಪರವಾಗಿ ಮತ್ತೊಂದು ಬಣ. ರಾಮುಲು ಪರ ಒಂದು ಬಣದ ನಾಯಕರಿಂದ ಸುದ್ದಿಗೋಷ್ಠಿ, ಜನಾರ್ದನ ರೆಡ್ಡಿ ಪರವೂ ವಾಲ್ಮೀಕಿ ಸಮುದಾಯದ ನಾಯಕರು ಸುದ್ದಿಗೋಷ್ಠಿಯನ್ನ ಮಾಡಿದ್ದಾರೆ. ಯಾರಿಂದ ಯಾರು ಬೆಳೆದ್ರು ಅನ್ನೋದ್ರ ಬಗ್ಗೆ ಉತ್ತರವನ್ನ ಕೊಡಿ ಜನಾರ್ದನ ರೆಡ್ಡಿಯವರೇ ಅಂತ ಹೇಳಿ ರಾಮುಲು ಬೆಂಬಲಿಗರು ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗೆಯೇ ರೆಡ್ಡಿ ಬೆಂಬಲಿಗರು ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಹಾಕಿ ರಾಮುಲು ಅವರ ಕಡೆಯಿಂದ ಉತ್ತರವನ್ನ ಬಯಸಿದ್ದಾರೆ.
ಅವತ್ತು ನಾವೆಲ್ಲ ನೋಡಿದ್ವಿ, ನಮ್ಮ ಸ್ವಂತ ಅಣ್ಣ ತಮ್ಮರಿಗಿಂತ ಜಾಸ್ತಿ ಇದ್ರು ಅವರೆಲ್ಲ. ಇವತ್ತೇನೋ ಪರಿಸ್ಥಿತಿ ಸರಿ ಇಲ್ಲ. ಮಾನ್ಯ ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಸರ್ ಅವರಿಗೆ ಮನಸ್ತಾಪಗಳಿದೆ. ಪ್ಲೀಸ್ ಸರ್, ಅವತ್ತು ನಾವೆಲ್ಲ ನೋಡಿದ್ವಿ, ನಮ್ಮ ಸ್ವಂತ.